ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾವಿವತ್ತು ನವರಾತ್ರಿಯ ಮೂರು ದಿವಸದ ದೇವಿಯರನ್ನು ಆರಾಧನೆ ಮಾಡಿಯಾಗಿದೆ. ಇವತ್ತು ನಾಲ್ಕನೆಯ ದಿವಸದ ತಾಯಿ ದುರ್ಗಾಮಾತೆಯ ನಾಲ್ಕನೆಯ ದಿವಸದ ಆರಾಧನೆ ಆರಾಧನೆಯನ್ನು ಮಾಡಲಿದ್ದೇವೆ. ತಾಯಿ ದುರ್ಗಾಮಾತೆಯು ನಾಲ್ಕನೇ ಅವತಾರದಲ್ಲಿ ಕೂಷ್ಮಾಂಡು ದೇವಿಯ ಅವತಾರದಲ್ಲಿ ಇರುತ್ತಾಳೆ. ಕೂಷ್ಮಾಂಡು ದೇವಿಯ ಅವತಾರವನ್ನು ಒಂದಿಷ್ಟು ತಿಳಿದುಕೊಳ್ಳೋಣ. ಈ ಮಾಹಿತಿ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನೀವೇನಾದರೂ ಹೊಸಬರಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಅನ್ನುವ ಆಪ್ಷನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಪೂರ್ತಿ ವಿಡಿಯೋನ ನೋಡಿದ್ರೇ ತಾಯಿ ಕೂಷ್ಮಾಂಡು ದೇವಿಯ ಅವತಾರದ ಬಗ್ಗೆ ತಿಳಿದುಕೊಳ್ಳಬಹುದು. ಬನ್ನಿ, ದುರ್ಗಾದೇವಿಯು ನಾಲ್ಕನೇ ಅವತಾರ ಕೂಷ್ಮಾಂಡು ದೇವಿಯ ಅವತಾರವಾಗಿರುತ್ತದೆ. ದುರ್ಗಾದೇವಿ ಕೂಷ್ಮಾಂಡು ದೇವಿಯ ಅವತಾರದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾಳೆ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ ಎಲ್ಲೆಡೆ ಅಂಧಕಾರವೇ ಇತ್ತು. ಆಗ ಇದೇ ದೇವಿಯು ತನ್ನ ಶಕ್ತಿಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳೆ ಎನ್ನುವ ಉಲ್ಲೇಖ ಇದೆ. ಆದ್ದರಿಂದ ಇವಳೇ ಸೃಷ್ಟಿಯ ಆದಿಸ್ವರೂಪ ಶಕ್ತಿಯಾಗಿದ್ದಾಳೆ. ಕೂಷ್ಮಾಂಡು ದೇವಿಯು ಸಿಂಹವಾಹಿನಿಯಾಗಿದ್ದು ತೇಜದಿಂದ ಹೊಳೆಯುತ್ತಿರುತ್ತಾಳೆ. ಇವಳಿಗೆ ಎಂಟು ಕೈಗಳು. ತನ್ನ ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ತುಂಬಿದ ಕಳಶ, ಚಕ್ರ, ಗದೆ ಹಿಡಿದಿರುತ್ತಾಳೆ. ವಿಶೇಷವೆಂದರೆ ಇವಳ ಪ್ರತಿಭೆಯ ಕಾಂತಿ ಸೂರ್ಯನಿಗೆ ಸಮಾನವಾಗಿರುತ್ತದೆ. ಜೊತೆಗೆ ತನ್ನ ಕೈಯಲ್ಲಿ ಜಪಮಾಲೆಯನ್ನು ಹಿಡಿದಿರುತ್ತಾಳೆ. ಸಿಂಹದ ಮೇಲೆ ಸವಾರಿ ಮಾಡುತ್ತಾ ಬರುತ್ತಾಳೆ. ಕೂಷ್ಮಾಂಡು ದೇವಿಯ ರೂಪವು ಮಂದ ನಗುವಿನ ರೂಪವಾಗಿದೆ ಎಂದು ಹೇಳಲಾಗುತ್ತದೆ. ಕೂಷ್ಮಾಂಡು ದೇವಿ, ಕು ಎಂದರೆ ಸಣ್ಣದು ಎಂದರ್ಥ, ಷ್ಮ ಎಂದರೆ ಶಕ್ತಿ, ಅಂಡ ಎಂದರೆ ಮೊಟ್ಟೆ, ಒಟ್ಟಿಗೆ ಸೇರಿ ಕೂಷ್ಮಾಂಡು ಆಗಿದೆ. ಮನುಷ್ಯನ ಜನನ ಎಂದರ್ಥ. ಈ ತಾಯಿ ಅಲ್ವಾ ಸೃಷ್ಟಿಯನ್ನು, ಜಗತ್ತನ್ನು ಸೃಷ್ಟಿ ಮಾಡಿದ್ದು, ಹಾಗಾಗಿ ಮನುಷ್ಯನ ಜನನ ಎಂದರ್ಥ. ಹಾಗಾಗಿ ಕೂಷ್ಮಾಂಡು ದೇವಿ ಎಂದು ಹೆಸರು. ನಾವೆಲ್ಲ ಇದ್ದೀವಲ್ಲ, ಭೂಮಿ ಭೂಮಿ ಇರಲಿಲ್ಲ, ಇದನ್ನು ಸೃಷ್ಟಿ ಮಾಡಿದ್ದು ದುರ್ಗಾದೇವಿಯ ಯಾವ ಅವತಾರದಲ್ಲಿ? ನಾಲ್ಕನೆಯ ಅವತಾರ ಕೂಷ್ಮಾಂಡು ದೇವಿಯ ಅವತಾರದಲ್ಲಿ. ಅಂದರೆ ಸೂರ್ಯಮಂಡಲದಲ್ಲಿ ಸೂರ್ಯಮಂಡಲದಲ್ಲಿದ್ದುಕೊಂಡು ಇವಳು ದುರ್ಗಾಮಾತೆ ಕೂಷ್ಮಾಂಡು ದೇವಿಯ ಅವತಾರದಲ್ಲಿ ಜಗತ್ತನ್ನು ಸೃಷ್ಟಿ ಮಾಡಿದಳು. ತಾಯಿ ದುರ್ಗಾಮಾತೆ ನಾಲ್ಕನೆಯ ಅವತಾರವನ್ನು ತಾಳಿ ಎಲ್ಲ ಕಡೆ ಕತ್ತಲೆ ಇರು ಇತ್ತಂತೆ ಮೊದಲೆಲ್ಲ. ಸೂರ್ಯಮಂಡಲದಲ್ಲಿ ಮಾತ್ರ ಅವಳಿದ್ದು, ಬೆಳಕು, ಭೂಮಂಡಲ, ಭೂಮಿ ಇರಲಿಲ್ಲ, ಪೂರ್ತಿ ಕತ್ತಲು, ಎಲ್ಲ ಕಡೆ ಪ್ರಕೃತಿ ಸೃಷ್ಟಿಯೇ ಇರಲಿಲ್ಲ. ಹಾಗಾಗಿ ಭೂಮಂಡಲದಲ್ಲಿ ಬರೀ ಕತ್ತಲೆ ಇರುವಾಗ ಕೂಷ್ಮಾಂಡ ದೇವಿಯ ಮುಖದ ಮೇಲೆ ಒಂದು ನಗು ಬಂತಂತೆ. ಆ ನಗುವೇ ಆ ನಗುವಿನ ಶಕ್ತಿಯಿಂದ ದೇವಿಯು ಭೂಲೋಕವನ್ನು ಸೃಷ್ಟಿ ಮಾಡಿದ್ದಾಳೆ ಎನ್ನುವ ಉಲ್ಲೇಖ ಇದೆ. ಪ್ರಕೃತಿ, ಸೃಷ್ಟಿ, ಭೂಲೋಕ ಸೃಷ್ಟಿಕರ್ತೆಯೇ ದುರ್ಗಾಮಾತೆಯಾಗಿದ್ದಾಳೆ. ತಾಯಿ ದುರ್ಗಾಮಾತೆಯ ಅವತಾರವಾದ ಕೂಷ್ಮಾಂಡು ದೇವಿಯೇ ಆಗಿದ್ದಾಳೆ. ಸೂರ್ಯಮಂಡಲದಲ್ಲಿದ್ದುಕೊಂಡೇ ಭೂಮಿಯನ್ನು ಸೃಷ್ಟಿ ಮಾಡುತ್ತಾಳೆ ದೇವಿ ಕೂಷ್ಮಾಂಡು ದೇವಿ ತಾಯಿ. ಈಕೆಯ ಹಳದಿ ಬಣ್ಣವನ್ನು ಈಕೆಯ ಪೂಜೆ ಮಾಡಬೇಕಾದರೆ ಹಳದಿ ಬಣ್ಣವನ್ನು ಧರಿಸಬಹುದು. ಹಳದಿ ಬಣ್ಣದ ಬಟ್ಟೆಯನ್ನು ದೇವಿಗೆ ಸಮರ್ಪಿಸಬಹುದು. ಹಾಗೆ ಸೂರ್ಯನಿಗೆ ತಾಮ್ರದ ಚೊಂಬಿನಿಂದ ಅರ್ಘ್ಯ ಕೊಡಬಹುದು. ಯಾಕೆಂದರೆ ಅವಳು ಸೂರ್ಯಮಂಡಲದಲ್ಲಿ ಇದ್ದವಳಲ್ವ, ಹಾಗಾಗಿ ತಾಮ್ರದ ಚೊಂಬಿನಿಂದ ಸೂರ್ಯ ಆಗ ತಾನೇ ಉದಯಿಸುತ್ತಿರುವ ಸೂರ್ಯನಿಗೆ ಅರ್ಘ್ಯ ಕೊಟ್ಟರೆ ಅವಳಿಗೆ ತುಂಬ ಪ್ರಿಯವಾಗುತ್ತದೆ. ಯಾಕಂದರೆ ಸೂರ್ಯಮಂಡಲದಲ್ಲಿ ಅವಳಿದ್ದಳಲ್ಲ, ಹಾಗಾಗಿ ಸೂರ್ಯನಿಗೆ ಅರ್ಘ್ಯ ಕೊಟ್ಟರೆ ತುಂಬ ಇಷ್ಟ ಆಗುತ್ತದೆ. ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾದರೆ ಹದಿನೆಂಟು ಸಲ ಮಂತ್ರವನ್ನು ಹೇಳಿಕೊಳ್ಳಬಹುದು. ಸೂರ್ಯನಿಗೆ ಸಂಬಂಧಿಸಿದಂತಹ ಮಂತ್ರಗಳನ್ನು. ಸೂರ್ಯನಿಗೆ ಸಂಬಂಧಿಸಿದಂತಹ ಮಂತ್ರಗಳು ಯಾವುವು ಎಂದರೆ ಓಂ ಆದಿತ್ಯಾಯ ನಮಃ, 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 ಓಂ ಆದಿತ್ಯಾಯ ನಮಃ ಎಂದುಕೊಳ್ಳುತ್ತಾ ಹದಿನೆಂಟು ಸಾರಿ ಈ ಮಂತ್ರವನ್ನು ಜಪಿಸುತ್ತಾ ಸೂರ್ಯನಿಗೆ ಅರ್ಘ್ಯ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತದೆ ಎನ್ನುವ ಪ್ರತೀತಿ ಇದೆ. ಹಾಗೆ ದುರ್ಗಾಮಾತೆಯ ಫೋಟೋ ಎಲ್ಲರ ಮನೆಯಲ್ಲೂ ಇರುವುದಿಲ್ಲ. ಹಾಗಾಗಿ ಯಾವ ದೇವಿಯ ಫೋಟೋದ ಮುಂದೆ ಆದರೂ ಎರಡು ತುಪ್ಪದ ದೀಪವನ್ನು ಹಚ್ಚಿ, ಹಾಗೆ ಬೂದುಗುಂಬಳಕಾಯಿ ಹಲ್ವ ಮಾಡಬಹುದು, ಹಾಗೆ ಗೋಧಿ ಪಾಯಸ ಮಾಡಬಹುದು ಈ ತಾಯಿಯ ನೈವೇದ್ಯಕ್ಕೆ. ಬೂದುಗುಂಬಳಕಾಯಿ ಹಲ್ವಾನೂ ಮಾಡ್ಬೋದು, ಗೋಧಿ ಪಾಯಸನೂ ಮಾಡ್ಬೋದು. ಅಂದರೆ ಯಾವ ದೇವಿಯ ಫೋಟೋದ ಮುಂದಾದರೂ ತಾಯಿ ಕೂಷ್ಮಾಂಡು ದೇವಿಯ ನೆನೆಸಿಕೊಂಡು ದೀಪ ಹಚ್ಚಿ ಪೂಜೆ ಮಾಡಿದರೆ ಹಳದಿ ಹೂಗಳು ಸಮರ್ಪಿಸಿ ಪೂಜೆ ಮಾಡಬಹುದು. ಮಲ್ಲಿಗೆ, ಜಾಜಿ ಈ ಥರ ಹೂಗಳನ್ನು ಇಟ್ಟು ಪೂಜೆ ಮಾಡಬಹುದು. ಈಕೆಯ ಆರಾಧನೆಯಿಂದ ಆರೋಗ್ಯ, ಸೌಂದರ್ಯ, ಸಂಪತ್ತು ಲಭಿಸುತ್ತದೆ. ಸೃಷ್ಟಿಯ ಆದಿ ಸ್ವರೂಪ ಶಕ್ತಿಯಾಗಿದ್ದಾಳೆ ಕೂಷ್ಮಾಂಡು ದೇವಿ. ಅದಕ್ಕಾಗಿಯೇ ಅವಳ ಮೂಲ ರೂಪ ಮತ್ತು ಬ್ರಹ್ಮಾಂಡದ ಮೂಲ ಶಕ್ತಿಯಾಗಿದ್ದಾಳೆ ಕೂಷ್ಮಾಂಡ ದೇವಿಯು. ಇವಳ ವಾಸವು ಸೌರ್ಯ ಸೌರ್ಯವ್ಯೂಹದ ಒಳಗೆ ಸೂರ್ಯನ ಹತ್ತಿರದಲ್ಲಿ ಇರುವ ಕಾರಣಕ್ಕೆ ಸೂರ್ಯನ ಆರಾಧನೆಯನ್ನು ಮಾಡಿದ್ರೆ ಇವಳಿಗೆ ಸೂರ್ಯನ ಮಂತ್ರಗಳು, ಆದಿತ್ಯನ ಮಂತ್ರಗಳನ್ನು ಪಠಣೆ ಮಾಡಬಹುದು.
ಕೂಷ್ಮಾಂಡ ದೇವಿಯನ್ನು ಆದಿಶಕ್ತಿ ಎಂದು ಕರೆಯಲಾಗುವುದು. ಯಾಕೆಂದರೆ ಭೂಮಿಯ ಸೃಷ್ಟಿಕರ್ತೆಯೇ ಆಕೆ ಎನ್ನಲಾಗುತ್ತದೆ. ಆಕೆ ಸೂರ್ಯದೇವರ ವಾಸಸ್ಥಾನದಲ್ಲಿ ವಾಸಿಸುವ ಕಾರಣದಿಂದ ಭೂಮಿಯ ಮೇಲಿರುವ ಎಲ್ಲ ಅಂಧಕಾರವನ್ನು ನಿವಾರಣೆ ಮಾಡಿದ್ದಾಳೆ ಎನ್ನುವ ಕಾರಣದಿಂದ ಕೂಷ್ಮಾಂಡ ದೇವಿಯೇ ಮೊದಲು ಮೊಟ್ಟೆಯನ್ನು ಸೃಷ್ಟಿಸಿ ಅದರಿಂದ ಸಂಪೂರ್ಣ ಜೀವ ಸಂಕುಲಗಳನ್ನೆಲ್ಲ ಜೀವ ನೀಡಿದರು ಎನ್ನುವ ಪ್ರತೀತಿ ಇದೆ. ಆದ್ದರಿಂದ ಈ ದೇವಿಯನ್ನು ಪೂಜಿಸಿ ಆರಾಧಿಸಿದರೆ ಸಂತಾನಕ್ಕೆ ಸಂಬಂಧಿಸಿದ ಪ್ರತಿ ಸಮಸ್ಯೆಗಳು ದೂರವಾಗುತ್ತದೆ. ನವರಾತ್ರಿಯ ನಾಲ್ಕನೆಯ ದಿನ ಭಕ್ತಿಯಿಂದ ಪೂಜೆ ಮಾಡಿದರೆ ಸೂರ್ಯನ ಬಲ ಹೆಚ್ಚುತ್ತಂತೆ. ಗಂಡ ಹೆಂಡತಿಯ ನಡುವೆ ಮನಸ್ತಾಪ ದೂರವಾಗಿ ದೇವಿಯ ಅನುಗ್ರಹ ಸಿಗುತ್ತದೆ. ಸೂರ್ಯಗ್ರಹವನ್ನು ಕೂಷ್ಮಾಂಡ ದೇವಿಯು ನಿಯಂತ್ರಿಸುತ್ತಾಳೆ. ಸೂರ್ಯನ ಬಲ ಸಿಕ್ಕರೆ ಅಂದುಕೊಂಡಂತಹ ಉದ್ಯೋಗ, ಸಂತಾನ, ಉತ್ತಮ ಆರೋಗ್ಯ, ಮಾನಸಿಕ ನೆಮ್ಮದಿ, ಸಂಪತ್ತು ಕೂಡ ಲಭಿಸುತ್ತದೆ. ನಾಲ್ಕನೆಯ ದಿನ ತಾಯಿಯನ್ನು ಮೆಚ್ಚಿಸಲು ಬೂದು ಬೂದು ಕುಂಬಳಕಾಯಿಯನ್ನು ದಾನ ಮಾಡಲಾಗುತ್ತದೆ. ನಾಳೆ ಸಾಧ್ಯವಾದರೆ ದೇವಿ ದೇವಾಲಯಗಳಲ್ಲಿ ಬೂದು ಕುಂಬಳವನ್ನು ದಾನವಾಗಿ ನೀಡಿದರೆ ತುಂಬ ಒಳ್ಳೆಯದೆಂದು ಪ್ರತೀತಿ ಇದೆ. ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಆಕೆಯು ನಮಗೆ ಆರೋಗ್ಯ, ಆಯುಷ್ಯ ನೀಡುತ್ತಾಳೆ ಎನ್ನುವ ನಂಬಿಕೆಯೂ ಇದೆ. ತಾಯಿಯ ಈ ರೂಪವನ್ನು ಪೂಜಿಸುವುದಲ್ ಪೂಜಿಸುವುದರಿಂದ ಎಲ್ಲ ರೋಗಗಳು ನಿವಾರಣೆಯಾಗುತ್ತದೆ. ಮನಸ್ಸು ಹಾಗೂ ದೇಹ ಸಂತೋಷವಾಗಿರುತ್ತದೆ. ಕೆಟ್ಟ ದಿನಗಳು ದೂರವಾಗಿ ಒಳ್ಳೆಯ ದಿನಗಳು ಬರುತ್ತವೆ. ನಾಳೆ ಕೂಷ್ಮಾಂಡ ದೇವಿಯ ಅಂದರೆ ನಾಲ್ಕನೆಯ ದಿವಸದ ಕೂಷ್ಮಾಂಡ ದೇವಿಯ ಆರಾಧನೆ ನಾಲ್ಕು ಮೂವತ್ತ್ಮೂರು ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡಬಹುದು. ಬಿಟ್ಟರೆ ಹನ್ನೊಂದು ನಲವತ್ತೇಳರಿಂದ ಹನ್ನೆರಡು ಮೂವತ್ತೈದರ ಒಳಗೆ ಮಾಡಬಹುದು. ದೇವಿಗೆ ಗೋಧಿಯಿಂದ ಮಾಡಿದ ಸಿಹಿ ನೈವೇದ್ಯಗಳನ್ನು ಯಾವುದಾದರೂ ಇಡಬಹುದು. ಬೆಲ್ಲ ಹಾಕಿ ಮಾಡಿದ ಸಜ್ಜಿಗೆ, ಆ ಥರ ಬೂದುಗುಂಬಳಕಾಯಿಯಿಂದ ಮಾಡಿದ ನೈವೇದ್ಯವನ್ನು ಅರ್ಪಿಸಬಹುದು. ಕೂಷ್ಮಾಂಡ ದೇವಿಗೆ ಕಿತ್ತಳೆ ಬಣ್ಣದ ಸೀರೆ ಅಥವಾ ರವಿಕೆ ಕಣವನ್ನು ಸಮರ್ಪಿಸಬಹುದು. ಕೆಂಪು, ಕಿತ್ತಳೆ, ಬಿಳಿ ಬಣ್ಣದ ಪುಷ್ಪಗಳಿಂದ ಅಲಂಕಾರ ಮಾಡಬಹುದು. ಈ ರೀತಿ ತಾಯಿಯ ಆರಾಧನೆಯನ್ನು ಮಾಡಿ ತಾಯಿಯ ನೂರ ಎಂಟು ನಾಮವನ್ನು ಜಪಿಸಬಹುದು. ದೇವಸ್ಥಾನಗಳಲ್ಲಿ ಕೂತು ಜಪಿಸಬಹುದು. ಮನೆಯಲ್ಲೂ ಜಪಿಸಿದರೂ ಕೂಡ ದೇವಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ತಾಯಿ ಕೂಷ್ಮಾಂಡ ದೇವಿಯ ಪೂಜೆಯನ್ನೆಲ್ಲ ಮಾಡಿ ಓಂ ದೇವಿ ಕೂಷ್ಮಾಂಡಾಯೈ ನಮಃ, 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 ಓಂ ದೇವಿ ಕೂಷ್ಮಾಂಡಾಯೈ ನಮಃ. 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 ಓಂ ದೇವಿ ಕೂಷ್ಮಾಂಡಾಯೈ ನಮಃ ಎಂದು ನೂರ ಎಂಟು ಸತಿ ಈಕೆಯ ನಾಮವನ್ನು ಜಪಿಸಬಹುದು. ಇದಾಗಿತ್ತು ತಾಯಿ ಕೂಷ್ಮಾಂಡು ದೇವಿಯ ಅವತಾರದ ಬಗ್ಗೆ ಮಾಹಿತಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.